ಹುಟ್ಟುಹಬ್ಬದ ಶುಭಾಶಯಗಳು ರಾಜೀವಣ್ಣ ಅವ್ರಿಗೆ. ಹುಟ್ಟುಹಬ್ಬದ ಶುಭಾಶಯಗಳು ರಾಜೀವಣ್ಣ ಅವ್ರಿಗೆ. ರಾಜೀವಣ್ಣ ಅವ್ರಿಗೆ. ರಾಜೀವಣ್ಣ ಅವ್ರಿಗೆ. ಹುಟ್ಟುಹಬ್ಬದ ಶುಭಾಶಯಗಳು ರಾಜೀವಣ್ಣಗೆ. ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ನೆಚ್ಚಿನ ನಾಯಕರಾದಂಥ ಎಚ್.ವಿ. ರಾಜೀವಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ 101 ಗಣಪತಿ ದೇವಸ್ಥಾನದಲ್ಲಿ ಅವರ ಹೆಸರಲ್ಲಿ ಅರ್ಚನೆ ಮಾಡಿಸಿ ಇಡಿಗಾಯಿ ಹೊಡೆದು ಸಿಹಿ ವಿತರಣೆ ಕಾರ್ಯಕ್ರಮವನ್ನು ಈ ದಿನ ನಮ್ಮ ರಾಜೀವ್ ಸ್ನೇಹ ಬಳಗದಿಂದ ಹಮ್ಮಿಕೊಂಡಿದ್ದೆವು. ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಹಿರಿಯ ಮುಖಂಡರುಗಳು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ರಾಜೀವಣ್ಣನವರ ಹುಟ್ಟುಹಬ್ಬನ ಸಂತೋಷದಿಂದ ಸಿಹಿ ತಿಂದು ಎಲ್ಲರೂ ವಿಜೃಂಭಣೆಯಿಂದ ಖುಷಿಪಟ್ಟು ಇಲ್ಲಿಂದ ಎಲ್ಲರೂ ಖುಷಿಯಿಂದ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ನನ್ನ ಹೆಸರು ನಾಗರಾಜ್ ಅಂತೇಳಿ.
ಜನಕೀಯ ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರಾದ ಎಚ್.ವಿ. ರಾಜು ಅವ್ರ ಸರ್ ಅವ್ರಿಗೆ ಜನ್ಮದಿನದ ಶುಭಾಶಯಗಳು. ಈ 101 ಗಣಪತಿ ದೇವಸ್ಥಾನದಲ್ಲಿ ರಾಜು ಅಭಿಮಾನಿ ಬಳಗದ ವತಿಯಿಂದ ಅವರ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ ಅವ್ರಿಗೆ 101 ಎಡಗಾಯಿ ಕೊಟ್ಟು ಎಲ್ಲರಿಗೂ ಸಿಹಿ ಹಂಚಿ ಅವ್ರಿಗೆ ಮುಂದಿನ ಮಾರ್ಗದರ್ಶಕರು ಎಲ್ಲರಿಗೂ ಪಕ್ಷಪಾತಿತವಾಗಿ ಅವರು ಎಲ್ಲ ಸಮಾಜ ಸೇವೆ ಮಾಡಿಕೊಂಡು ಒಂದು ಉನ್ನತ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒತ್ತು ಕೊಟ್ಕೊಂಡು ಯಾವುದೇ ರೀತಿಯಲ್ಲಿ ಸಹಕಾರವನ್ನು ಅವರು ಬಹಿರಂಗಕ್ಕೆ ಬರದೇನೆ ಕೊಡ್ತಾ ಇರೋದು ನಮಗೆ ಭಾಳ ಖುಷಿ ತಂದಿದೆ. ಅವ್ರಿಗೆ ಆಯುಸ್ಸು, ಆರೋಗ್ಯ ಎಲ್ಲ ಸಕಲ ಸೌಲಭ್ಯವನ್ನು ಕೊಟ್ಟು ಮುಂದಿನ ರಾಜಕೀಯ ಸ್ಥಾನಮಾನಗಳಲ್ಲಿ ಉನ್ನತ ಸ್ಥಾನ ನೀಡಲಿ ಅಂತ ತಾಯಿ ಚಾಮುಂಡೇಶ್ವರಿ ಗಣಪತಿಯಲ್ಲಿ ನಾವೆಲ್ಲ ಪ್ರಾರ್ಥಿಸ್ತಾ ಇದ್ದೀವಿ. ಅವ್ರಿಗೂ ತುಂಬ ಒಳ್ಳೆಯದಾಗಲಿ. ಹೀಗೇನೆ ಅವರು ಸಹಕಾರ ಕ್ಷೇತ್ರದಲ್ಲಾಗ್ಬೋದು, ಮತ್ತು ಸಮಾಜ ಸೇವೆಯಲ್ಲಾಗ್ಬೋದು, ರಾಜಕೀಯ ಕ್ಷೇತ್ರದಲ್ಲಾಗ್ಬೋದು, ಇದೇ ರೀತಿ ಅವರು ಮುಂದಿನ ದಿನಗಳಲ್ಲಿ ಈ ಎಲ್ಲರಿಗೂ ಸಹಾಯ ಮಾಡ್ಕೊಂಡು ಸಹಕಾರ ನೀಡ್ಕೊಂಡು ಹೋಗಲಿ ಅಂತ ನಾವು ಇವಾಗ ಅವರು ಎಲ್ಲರೂ ಸೇರ್ಕೊಂಡು ಇಲ್ಲಿ ಮಾಡ್ತಾ ಇರೋದು ಒಂದು ಅಭಿಮಾನಿಗಳು ಭಾಳ ಖುಷಿಯಿಂದ ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಿರೋದು ಖುಷಿ ತಂದಿದೆ.
ರಾಜಕೀಯ ಸ್ಥಾನಮಾನಗಳು ಕೊಡಬೇಕು ಅಂತೀರಾ
ಅವ್ರು ಒಳ್ಳೇದಾಗಲಿ. ರಾಜಕೀಯವಾಗಿ ಅವ್ರಿಗೆ ಒಂದು ಉನ್ನತ ಸ್ಥಾನದಲ್ಲಿ ಅವ್ರಿಗೆ ಒಂದು MLC ಮಾಡಿ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಮಿನಿಸ್ಟ್ರ್ ಮಾಡಬೇಕು. ಯಾಕೆಂದರೆ ಅಂತ್ಯವ್ರಿಗೆ ಮಾಡಿದಾಗ ಎಲ್ಲ ಸಮಾಜಕ್ಕೂ ಎಲ್ಲ ಪಕ್ಷಪಾತಿತವಾಗಿ ಅವ್ರಿಗೆ ನ್ಯಾಯ ಸಿಗುತ್ತೆ ಅಂತ ನಾವು ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ತೀವಿ.
ಸರ್? ನಿಮ್ಮ ಹೆಸರು?
Boganachar, KPCC general secretary.
ಹಿಂದೆ ನಿಂತ್ಕೊಳ್ಳಿ ಸರ್.
ಮಾಜಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಎಚ್.ವಿ. ರಾಜೀವ್ ಅವರ ಒಂದು ಹುಟ್ಟುಹಬ್ಬದ ದಿನದ ಪ್ರಯುಕ್ತವಾಗಿ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಬಂಧುಗಳು, ಸ್ನೇಹಿತರುಗಳು, ಆತ್ಮೀಯರು, ಹಿತೈಷಿಗಳು ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಇವತ್ತು 101 ಗಣಪತಿ ದೇವಸ್ಥಾನದ ಬಳಿ
ಆಯ್ತು ಕಣ, KRS.
ರಾಜೀವ್ ಅವರ ಒಂದು ಹುಟ್ಟುಹಬ್ಬವನ್ನು ಹಮ್ಮಿಕೊಂಡು ಯಶಸ್ವಿಯಾಗಲು ಸಹಾಯ ಮಾಡಿದಂಥ ಎಲ್ಲ ಬಂಧುಗಳಿಗೂ ಮತ್ತು ಇದೇ ರೀತಿ ಎಚ್.ವಿ. ರಾಜೀವ್ ಅವರು ಮುಂದೆಯೂ ಸಹ ಉತ್ತಮವಾದಂಥ ಸಮಾಜ ಸೇವೆಯನ್ನು ಮಾಡಲಿ, ಸಮಾಜ ಸೇವೆ ಮಾಡಲಿ. ಆ ಮಾಡಲಿಕ್ಕೆ ಆ ತಾಯಿ ಚಾಮುಂಡೇಶ್ವರಿ ಮಹಾ ವಿದ್ಯಾಗಣಪತಿ ಎಚ್.ವಿ. ರಾಜೀವ್ ಅವರಿಗೆ ಶಕ್ತಿ ಕೊಡಲಿ ಅಂತೇಳಿ ನಾವು ಅಭಿಮಾನಿ ಬಳಗದಿಂದ ವಿನಂತಿ ಮಾಡ್ತೀವಿ.
ಮೈಸೂರಿನಲ್ಲಿ ನಮ್ಮ ಡಾಕ್ಟರ್ ಎಚ್.ವಿ. ರಾಜೀವರ ಜನ್ಮದಿನೋತ್ಸವವನ್ನು ಆಚರಿಸ್ತಿದ್ದೇವೆ. ನಾವು ವೈಯಕ್ತಿಕವಾಗಿ ಕಾರ್ಯಕರ್ತರುಗಳು, ಹಿತೈಷಿಗಳು, ಬಂಧುಗಳು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದು. ಈ ಆಯೋಜನೆನ ನಾಗರಾಜ್ ಅವರು, ಟಿಂಬರ್ ನಾಗರಾಜು ಮತ್ತು ನಮ್ಮ ಅಧ್ಯಕ್ಷರಾದಂಥ ಶಿವಕುಮಾರ್ ಅಣ್ಣವರ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ 101 ಗಣೇಶನಿಗೆ ಎಚ್.ವಿ. ರಾಜು ಅವರ ಹೆಸರಿನಲ್ಲಿ ಅರ್ಚನೆ ಮಾಡಿಸ್ಕೊಂಡು 101 ಕಾಯಿಗಳನ್ನು ಇಡಗಾಯನ್ನು ಒಡೆದು ಅವರಿಗೆ ಆರೋಗ್ಯ, ಯಶಸ್ಸು, ರಾಜಕೀಯದಲ್ಲಿ ಉನ್ನತವಾದ ಸ್ಥಾನಮಾನಗಳು ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡ್ವು. ಮುಂದಿನ ದಿನಗಳಲ್ಲಿ ಎಚ್.ವಿ. ರಾಜರವರು ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಶಿಕ್ಷಣ ಕ್ಷೇತ್ರದಲ್ಲೂ ಇದ್ದಾರೆ, ಸಹಕಾರ ಕ್ಷೇತ್ರದಲ್ಲಿದ್ದಾರೆ ಮತ್ತು ರಾಜಕೀಯ ಕ್ಷೇತ್ರದಲ್ಲೂ ಇದ್ದಾರೆ. ಅವರಿಗೆ ದೇವರು ಆರೋಗ್ಯ ಭಾಗ್ಯ ಅವ್ರ ಮನೆದೇವರು ಕೊಟ್ಟು ಉನ್ನತ ಸ್ಥಾನಮಾನಗಳು ಕೊಟ್ಟು ಜನಗಳಿಗೆ ಒಂದು ಹೆಲ್ಪಿಂಗ್ ನೇಚರು ಈ ಸದಾಕಾಲ ಮಾಡ್ತಾ ಇದ್ದಾರೆ. ಯಾವುದೇ ಸಮಾಜ ಇರಲಿ, ಆ ಸಮಾಜಕ್ಕೆ ಗೌರವ ಕೊಟ್ಟು ಆ ಸಮಾಜವನ್ನು ಉನ್ನತ ಸ್ಥಾನವನ್ನು ಮೇರು ಮಟ್ಟಕ್ಕೆ ಅವರು ತಗೊಂಡೋಗ್ತಾ ಇದ್ದಾರೆ. ಅದು ನಮ್ಗೆ ಹೆಮ್ಮೆಯ ವಿಚಾರ. ಅದಕ್ಕೋಸ್ಕರ ನಾವು ರಾಜೀವ್ ಸ್ನೇಹ ಬಳಗದಿಂದ ಇವತ್ತು ಅವರ ಜನ್ಮದಿನವನ್ನು ಆಚರಿಸ್ತಿದ್ದೀವಿ.
ನಿಮ್ಮ ಹೆಸರು?
ಕೇಶವ BG, Congress ಮುಖಂಡರು ಮತ್ತು ಪ್ರಧಾನ ಕಾರ್ಯದರ್ಶಿ.
ಮಾತಾಡೋಣ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮಾಜಿ ಮೂಡ ಅಧ್ಯಕ್ಷರು, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ರಾಜ್ಯ ಉಪಾಧ್ಯಕ್ಷರಾದ ಎಚ್.ವಿ. ರಾಜೀವ್ ಅವರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬ ಪ್ರಯುಕ್ತ ನಮ್ಮ ರಾಜ್ಯ ಸ್ನೇಹ ಬಳಗದಿಂದ ಈಗಾಗಲೇ KR ಹಾಸ್ಪಿಟ್ಲಲ್ಲಿ ನಮ್ಮ ಸ್ನೇಹಿತರಾದ ಮುರಳಿ ನೇತೃತ್ವದಲ್ಲಿ ಹಣ್ಣು ಹಂಪಲನ್ನ ವಿತರಣೆ ಮಾಡಿ, ಇಲ್ಲಿ 101 ಗಣಪತಿ ದೇವಸ್ಥಾನದಲ್ಲಿ ನಮ್ಮ ಸ್ನೇಹಿತರಾದ ನಾಗರಾಜ್ ನೇತೃತ್ವದಲ್ಲಿ ಸಿಹಿ ವಿತರಣೆಯನ್ನು ಮಾಡಿದ್ದೀವಿ. ಭಗವಂತ ಅವರಿಗೆ ಆರೋಗ್ಯ, ಯಶಸ್ಸು, ಅಧಿಕಾರ ಎಲ್ಲವನ್ನು ಕೊಟ್ಟು ಭಗವಂತ ಕಾಪಾಡಲಿ ಅಂತ ನಮ್ಮ ಸ್ನೇಹ ಬಳಗದ ವತಿಯಿಂದ ಹಾಗೂ ವಿಪ್ರ ಪರಸ್ಪರ ಸಹಾಯ ಸಮಿತಿಯಿಂದ ಕೇಳ್ಕೊತೀವಿ.
ನಿಮ್ಮ ಹೆಸರು?
ಎಸ್ ರಂಗನಾಥ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ.
ಓಕೆ.